ಶ್ರೀನಿವಾಸ್ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಕಾಂಗ್ರೆಸ್ ಯುವ ಮುಖಂಡ ಗಂಧನಹಳ್ಳಿ ವೆಂಕಟೇಶ್ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಸಡಗರ ಸಂಭ್ರಮದಿಂದ
ಸಂಭ್ರಮದಿಂದ ಆಚರಣೆ ಮಾಡಿದರು.
ತಾಲೂಕಿನ ಹೊಸ ಅಗ್ರಹಾರ ಹೋಬಳಿಯ ಮಾರ್ಗೋಡಹಳ್ಳಿ ಗ್ರಾಮದ ಬಸವೇಶ್ವರ ದೇವಾಲಯದ ಬಳಿ ಆಚರಣೆ ಮಾಡಿ, ಇದಕ್ಕೂ ಮೊದಲು ಶ್ರೀ ಬಸವೇಶ್ವರ ದೇವಾಲಯ ಶ್ರೀ ಬಸವೇಶ್ವರ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಬಳಿಕ ತಮ್ಮ ನೆಚ್ಚಿನ ನಾಯಕ ಗನ್ನಹಳ್ಳಿ ವೆಂಕಟೇಶ್ ಅವರಿಗೆ ಹಾರ ತುರಾಯ ಪೇಟ ಹಾಕಿ ಅಭಿನಂದಿಸಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಎಷ್ಟನೇ ವರ್ಷ ಸರ್ ಇದು?
ಇದು ನಲವತ್ತನೇ ನಲವತ್ತನೇ ವರ್ಷದ ಹುಟ್ಟುಹಬ್ಬದ ಆಚರಣೆ.
ನಲವತ್ತೊಂದು ನಲವತ್ತು ವರ್ಷ ಆಗ್ತಿದ್ದಾರೆ. ನಿಮ್ಮ ಒಂದು ಸಮಾಜ ಸೇವೆ ಜೊತೆಗೆ ನಿಮ್ಮ ವೃತ್ತಿಪರ ಕೆಲಸಗಳು ಮಾಡ್ತಾ ಇದ್ದೀರಿ. ಜನ ಜನ ಜನಕ್ಕೆ ಯಾವ ರೀತಿ ಸ್ಪಂದಿಸ್ತಾ ಇದ್ದೀರಿ ಸರ್ ನೀವು?
ನಾನು ನಮ್ಮ ಗ್ರಾಮದ ಗ್ರಾಮೀಣ ಜನತೆಗೆ ಅನುಕೂಲವಾಗಲಿ ಅಂತ ಹೇಳಿ ಮೈಸೂರಿನಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಓಪನ್ ಮಾಡಿದ್ದೀನಿ, ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ. ಅದರಲ್ಲಿ ನಾವು ತುಂಬಾ ನಮ್ಮಲ್ಲಿ ಕೆಲವು ಗ್ರಾಮೀಣ ಭಾಗದವರು ಕೇರ್ ಹಾಸ್ಪಿಟಲ್ನೇ ಹೃದಯ ಭಾಗ ಅನ್ಕೋತಾರೆ. ಅವ್ರಿಗಿಂತ ಖಾಸಗಿ ಹಾಸ್ಪಿಟಲ್ಗಿಂತ ತುಂಬಾ ಕಡಿಮೆ, ಅಂದ್ರೆ ಸರ್ಕಾರಿ ಹಾಸ್ಪಿಟಲ್ ಸ್ವಲ್ಪ ಜಾಸ್ತಿ, ಅಂದ್ರೆ ತುಂಬಾ ಕಡಿಮೆ ಮಧ್ಯಮ ವರ್ಗದಲ್ಲಿ ಜನಗಳಿಗೆ ಅನುಕೂಲ ಆಗುವಂತೆ ಒಂದು ನಮ್ಮ ಈ ನಮ್ಮ ತಾಲೂಕಿನ ಭಾಗದ ಜನತೆ ಒಂದು ಕಡು ಬಡವರಿಗೆ ಮತ್ತು ಮಧ್ಯಮ ವರ್ಗದ ಅನುಕೂಲವಾಗುವಂತೆ ಒಂದು ಹಾಸ್ಪಿಟಲ್ ತೆಗೆದಿದ್ದೀನಿ. ಆರು ತಿಂಗಳಾಗಿದೆ. ಆರು ತಿಂಗಳಲ್ಲಿ ಇದುವರೆಗೂ ತುಂಬಾ ಚೆನ್ನಾಗಿ ನಡ್ಕೊ ಬಂದಿದೆ. ಉತ್ತಮ ಚಿಕಿತ್ಸೆ ಕೊಡ್ತಾ ಇದೀವಿ, ಚೆನ್ನಾಗಿದೆ. ಎಲ್ಲರೂ ಅದು ಸದುಪಯೋಗ ಪಡಿಸೋದನ್ನ ಕೇಳ್ಕೊಳ್ತೀನಿ.
ಹಾಗೆ ಹಾಗೆ ಆ ನಮ್ಮ ಆರೋಗ್ಯ ಆಸ್ಪ- ಇದು ಆರೋಗ್ಯ ಸಂಸ್ಥೆಯಲ್ಲಿ ಯಶಸ್ವಿನಿ ಕಾರ್ಡ್ ಇದೆ, ಎ ಬಿ ಆರ್ ಕೆ ಇದೆ, ಮತ್ತು ಎಲ್ಲ ಇನ್ಶೂರೆನ್ಸ್ಗಳಿದೆ. ಮತ್ತು ನಮ್ಮ ಮಧ್ಯಮ ವರ್ಗದವರು ಬಂದು ಅದರ ಸದುಪಯೋಗ ಕೇಳ್ತೀವಿ. ಮತ್ತು ಈ ವರ್ಷದ ಆಚರಣೆಯನ್ನ ನನ್ನ ಎಲ್ಲ ಯುವಕರು, ನನ್ನ ತಾಲೂಕಿನ ಮತ್ತು ನನ್ನ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಯುವಕರು ಕೂಡ, ನಮ್ಮ ತಾಲೂಕಿನ ಎಲ್ಲ ಯುವಕರು ಕೂಡ ಒಂದ್ಗೂಡಿ, ಇಲ್ಲ ನಾನು ಅಕ್ಷ ಧರ್ಮಸ್ಥಳ ಹೊರಟಿದೆ, ಇಲ್ಲ ನಾನು ಇಲ್ಲಿ ಬರಲೇಬೇಕು ತಾಲೂಕು ಅಂತ ಹೇಳಿ, ಮತ್ತೆ ನಮ್ಮ ಈ ಭಾಗದ ಟಿ ಪಿ ಮೆಂಬರ್ ಆಕಾಂಕ್ಷಿ ಆದಂತ ನಮ್ಮ ರಮೇಶ್ ಅಣ್ಣವರು ಎಲ್ಲರೂ ಕೂಡ ತುಂಬಾ ಅವರೇ ಸ್ವ ಇಚ್ಛೆಯಿಂದ ಮಾಡಿದಂಥ ಕಾರ್ಯಕ್ರಮ. ಇಲ್ಲಿ ಬಂದು ನಾನು ಈ ಆ ಸ- ಕಾರ್ಯಕ್ರಮ ಬಂದು ಬಹಳ ಖುಷಿಯಾಗಿದೆ. ಯಾಕಂದ್ರೆ ಹುಟ್ಟಿದೋ ಇಲ್ಲೋ ಬೆಳೆದಿದ್ದೆಲ್ಲೋ, ಬಟ್ ಈ ಜನಗಳ ಪ್ರೀತಿಗೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಎಲ್ಲರೂ ಕೂಡ ನನ್ನ ಈ ಯುವಕರು ಎಲ್ಲ ಪ್ರತಿಯೊಬ್ಬರು ನಿನ್ನೆ ಮಧ್ಯಾಹ್ನದಿಂದ ಓಡಾಡ್ಕೊಂಡು ಎಲ್ಲನೂ ಮಾಡಿದ್ದಾರೆ. ಆ, ಎಲ್ಲ ಯುವಕರಿಗೂ ನಾನು ತುಂಬಾ thanks ಹೇಳ್ತೀನಿ. ಹಾಗೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ ಪ್ರತಿಯೊಬ್ಬರೂ ಕೂಡ ನಾನು ಹೃದಯಪೂರ್ವಕವಾಗಿ ಅವ್ರಿಗೆ ಸ್ವ- ವಂದಿಸ್ತೀನಿ. ಅವ್ರು ಯಾವಾಗಲೂ ಒಳ್ಳೇದು ಮಾಡಲಿ. ನಾನು ಯಾವಾಗಲೂ ನೊಂದವರ ಪರವಾಗಿ ಮತ್ತು ನನ್ನ ಊರಿನ ಪರವಾಗಿ ಮತ್ತು ನನ್ನ ಗ್ರಾಮದ ಪರವಾಗಿ ಮತ್ತು ನನ್ನ ತಾಲೂಕಿನ ಪರವಾಗಿ ಯಾವಾಗಲೂ ಸದಾ ಇರ್ತೀನಿ. ಈ ಜೀವ ಇರೋ ತನಕ, ನಾನು ನನ್ನ ಈ ಮಣ್ಣ ಈ ಜೀವನ ಇರೋ ತನಕ ಎಲ್ಲರ ಅನುಕೂಲವಾಗಿ ನಾನು ಮಾಡ್ಕೊಡ್ತೀನಿ ಅಂತ ನಾನು ಹೇಳ್ತೀನಿ.
ಈಗ ನಿಮ್ಗೆ ಏನಾರ ಈಗ ಸರ್ಕಾರದ ಈ ಮೂಲ
ವರ್ಷಗಳಾಗಿದೆ, ಇನ್ನೂ ಮೂರು ವರ್ಷ ಕಾಲ ಇದೆ. ಈಗ ಆರೋಗ್ಯ ಕೆಲವೊಂದು ಗೃಹ ಯೋಜನೆಗಳಿಂದ, ನಮ್ಮ ಪಂಚವಾರ್ಷಿಕ ಯೋಜನೆಗಳಿಂದ ಸ್ವಲ್ಪ ತಡ ಆಗಿದೆ. ಇನ್ನ ಎರಡು ವರ್ಷದಲ್ಲಿ ನಮ್ಮ ಪಂಚಾಯಿತಿಯ ಗಂಧಳ್ಳಿ ಜಿಲ್ಲಾ ಪಂಚಾಯತ್ ಬರುವಂತಹ ಮೂರು ಐದು ಗ್ರಾಮ ಪಂಚಾಯತಿಗಳು ಮೂರು ಟಿ ಪಿ ವ್ಯಾಪ್ತಿ ಬರ್ತವೆ. ಎಲ್ಲ ಮೂಲಭೂತ ರಸ್ತೆ ಮತ್ತು ಚರಂಡಿಗಳನ್ನ ಅತಿ ಶೀಘ್ರದಲ್ಲಿ ಕೆಲವೊಂದು ಮುಂದಿನ ತಿಂಗಳಲ್ಲೇ ಕೆಲವೊಂದು ಗುದ್ಲಿ ಪೂಜೆ ಆಗುತ್ತೆ. ಆಗಸ್ಟ್ ಸೆಪ್ಟೆಂಬರ್ ತುಂಬಾ ಪೂಜೆ ಆಯ್ತವೆ. Z P T P funds ಇಲ್ಲ, ಅದರಿಂದ ಕಮ್ಮಿ ಆಗಿದೆ. ಈಗ ಇಪ್ಪತ್ತು ಕೋಟಿ ರಿಲೀಸ್ ಆಗಿರೋದ್ರಿಂದ ಸುಮಾರು ರಸ್ತೆಗಳು, ಅಂದ್ರೆ ಈ ಭಾಗದ ಎಲ್ಲಾ ರಸ್ತೆಗಳು ಸಾಧಾರಣವಾಗಿ ಮೇ ಮುಖ್ಯ ರಸ್ತೆಗಳು ಎಲ್ಲವೂ ಕೂಡ ಈ ವರ್ಷದಲ್ಲೇ ಕ್ಲಿಯರ್ ಆಗ್ತವೆ.
ಏನಾರ ಯೋಜನೆ ಹಾಕೊಂಡಿದ್ದೀರಾ ಸರ್?
ಇಲ್ಲ, ನಮ್ಮ ಅಣ್ಣ ಆದಂತ ಡಿ ರವಿಶಂಕರ್ ಜೊತೆಯಲ್ಲಿ ಜೊತೆಗೂಡಿ ನಮ್ಮ ಈ ಭಾಗದಲ್ಲಿ ಏನಿದೆ, ಆ, ಯಾವ ಭಾಗಗಳು ಹಿಂದುಳಿದಿದೋ, ಯಾವ ಹದಿನೈದು ವರ್ಷದಿಂದ ಮರೀಚಿಕೆಯಾಗಿ ಹಿಂದುಳಿದ ಗ್ರಾಮಗಳನ್ನ ಒತ್ತು ಕೊಟ್ಟು ಆ ಗ್ರಾಮಗಳಿಗೆ ಏನು ಮೂಲಭೂತ ಸೌಕರ್ಯಗಳು ಬೇಕು ಅದು ಒದಗಿಸೋಕೆ ನಮ್ಮ ಮೂಲ ನಮ್ಮ ಅಣ್ಣ ಆದಂತ ಮ- ಮಾನ್ಯ ಶಾಸಕರಾದ ಡಿ ರವಿಶಂಕರ್ ಜೊತೆಯಲ್ಲಿ ಜೊತೆಗೂಡಿ ಅಲ್ಲೆಲ್ಲಾ ಗ್ರಾಮಗಳನ್ನ ಅಭಿವೃದ್ಧಿ ಕಾಣಂಗೆ ನಾವು ಮಾಡ್ಕೊಡ್ತೀವಿ.
ಇದೇ ಸಂದರ್ಭದಲ್ಲಿ ಅಡಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹದೇವ್, ಗಂಧನಹಳ್ಳಿ ದೊಡ್ಡ ಯಜಮಾನ ರಘು, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಎನ್ಎಸ್ ಮಹದೇವ್, ಮೈಸೂರು ಮಹಾನಗರ ಪಾಲಿಕೆ ನಾಮನಿರ್ದೇಶನ ಸದಸ್ಯ ಆರಿಫ್, ಕಾಂಗ್ರೆಸ್ ಯುವ ಮುಖಂಡ ಮಿರ್ಲೆ ನಂದೀಶ್, ಜಯಂತ್, ಮೆಡಿಕಲ್ ಲೋಕೇಶ್ ಅಭಿನಂದಿಸಿದರು.